ಜಲಜ್ಯೇಷ್ಠ ನಿಭಾಕಾರಂ ಜಗತೀತಲ ಪದಾಶ್ರಯಂ ಜಗಿ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಗುರುಗಳ ಅಪ್ಪಣೆ ಪಡೆದು ಅವರಿಂದ ಕಲಿತ ನಾನು ನನ್ನಿಂದ ಸಾಧ್ಯವಷ್ಟು ಅವರಿಗೆ ಒಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ತಪ್ಪಿದ್ದಲ್ಲಿ ಕ್ಷಮಿಸಿ. ವಿಷಯ ರುದ್ರದೇವರು. ಇವರ ಬಗ್ಗೆ ಶ್ರೀ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಹೇಳಿದ್ದನ್ನು ನನಗೆ ತಿಳಿದಷ್ಟು ಹೇಳುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ತಾರತಮ್ಯ ಪ್ರಕಾರ ರುದ್ರದೇವರು ಗರುಡ ಶೇಷರಂತೆ ಐದನೇ ಕಕ್ಷೆಯಲ್ಲಿ ಬರುವರು. ರುದ್ರ ರೂಪದಿಂದ ಸಾಧನೆ ಮಾಡಿ ಶೇಷ ಪದವಿ ಪಡೆಯುವರು. ಶ್ರೀಹರಿಯ ಮಂಚವಾಗುವ ಫಲ ಪಡೆದು ನಂತರ ಮುಕ್ತಿಯನ್ನು ಹೊಂದುವರು. ಬೃಹತ್ ತಾರತಮ್ಯ ಸಂಧಿಯಲ್ಲಿ ತಿಳಿಸಿದಂತೆ ಪಕ್ಷಿರಾ ಪಕ್ಷಿರಾಜರಾದ ಗರುಡದೇವರು, ನಾಗರಾಜರಾದ ಶೇಷದೇವರು ಹಾಗೂ ರುದ್ರದೇವರು ಪರಸ್ಪರ ಸಮಾನರಾದರು. ಪದಪ್ರಯುಕ್ತ ಶೇಷ ಗರುಡರು ಉತ್ತಮರು. ಸರಸ್ವತಿ ಭಾರತಿಗಿಂತ ನೂರು ಗುಣ ಕಡಿಮೆಯಾಗಿರುವರು. ಷಣ್ಮಹಿಷಿಯರು ಇವರಿಗಿಂತ ಐದು ಗುಣ ಕಡಿಮೆಯಾಗಿರುವರು. ಪಾರ್ವತಿ ವಾರುಣಿ ಸೌಪರ್ಣಿಗಳಿಗಿಂತ ಎರಡು ಗುಣ ಹೆಚ್ಚಾಗಿರುವರು. ಮಂಗಲಾಚರಣ ಸಂಧಿಯಲ್ಲಿ ದಾಸರಾಯರು ವಾಮದೇವ ವಿರಿಂಚಿತನಯ ಉಮಾಮನೋಹರ ಉಗ್ರ ದೂರ್ಜಟಿ ಸಾಮಜಾಜಿನ ವಸನಭೂಷಣ ಸುಮನಸೋತ್ತಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯ ನಲ ವಿಮೋಚಿತ ಕಾಮಿತಪ್ರದ ಕರುಣಸಮಗೆ ಸದಾ ಸುಮಂಗಲವ ಎಂದು ಹೇಳಿರುವರು. ಲಕ್ಷಣಶಾಸ್ತ್ರದ ಪ್ರಕಾರ ವಾಯುದೇವರು ಮೂವತ್ತೆರಡು ಲಕ್ಷಣಗಳನ್ನು ಹೊಂದಿರುವರು. ಇವರ ನಂತರದ ಕಕ್ಷೆಯಲ್ಲಿ ಬರುವ ರುದ್ರದೇವರು ಇಪ್ಪತ್ತೆಂಟು ಲಕ್ಷಣಗಳನ್ನು ಹೊಂದಿರುವರು. ರುಜುಗಳ ನಂತರ ಪರಮಸುಂದರ ಮೂರ್ತಿಯಾಗಿರುವರು. ಶುದ್ಧ ಸ್ಫಟಿಕದಂತೆ ಶುಭ್ರವಾದ ವರ್ಣವುಳ್ಳವರು. ಬ್ರಹ್ಮದೇವರ ಭ್ರೂಮಧ್ಯದಿಂದ ಜನಿಸಿದ್ದರಿಂದ ವಿರಂಚಿತನಯನೆಂದು, ಜನಿಸಿದ ತಕ್ಷಣ ರೋದನ ಮಾಡಿದ್ದರಿಂದ ರುದ್ರದೇವರೆಂದು ಕರೆಸಿಕೊಳ್ಳುವರು. ರುದ್ರದೇವರು ಉಮಾ ಮನೋಹರರು. ಹರಿವಂಶದಲ್ಲಿ ಪಾರ್ವತಿಗೆ ಉಮಾ ಎಂದು ಹೆಸರು. ರುದ್ರದೇವರು ಮನೋದೇವತೆಯಾಗಿರುವರು. ಉಮಾ ಬುದ್ಧಿದೇವತೆ. ಇವರ ಇಂತಹ ಗಾಢ ಸಂಬಂಧದಿಂದ ಅರ್ಧನಾರೀಶ್ವರ ಎಂದು ಕರೆಸಿಕೊಳ್ಳುವರು. ಹೂವು ಎಂದರೆ ಸಂಸಾರ, ಅದನ್ನು ಗ್ರಸನ ಮಾಡುವುದರಿಂದ ಉಗ್ರ ಎಂದು ಹೆಸರು. ಸಂಕರ್ಷಣ ರೂಪಿ ಪರಮಾತ್ಮ ಇವರಲ್ಲಿದ್ದು ಲಯಕಾಲದಲ್ಲಿ ಸಂಹಾರವನ್ನು ಮಾಡುವನು. ವಿಷ್ಣು ಪಾದೋದಕೆಯಾದ ಗಂಗೆಯನ್ನು ತಲೆಯಲ್ಲಿ ಧರಿಸಿ ರುದ್ರದೇವರು ಗಂಗಾಧರ ಎನಿಸಿಕೊಂಡರು. ವೀರ ವೈಷ್ಣವ ಗಂಗಾಧರ ವಿಷ್ಣು ಸರ್ವೋತ್ತಮವನ್ನು ಸಾರಿದರೆ ಚಂದ್ರಶೇಖರ ವಾಯು ಜೀವೋತ್ತಮವನ್ನು ಸಾರುವರು. ಆದ್ದರಿಂದ ವೈಶ ವೈಷ್ಣವಾಗ್ರಣಿ ರುದ್ರದೇವರು ಆರಾಧ್ಯ ಮೂರ್ತಿ. ವಿಷ್ಣು ಪಾದೋದಕ ಗಂಗೆಯ ರಭಸವನ್ನು ಭೂಮಿಯ ಮೇಲೆ ತಡೆಯಲು ಆಕಾಶದ ತುಂಬೆಲ್ಲ ಕೂದಲನ್ನು ಹರಡಿದ್ದರಿಂದ ದೂರ್ಜಟಿ. ಗಜಾಸುರನೆಂಬ ಅಸುರನನ್ನು ಸಂಹರಿಸಿ ಆ ಚರ್ಮವನ್ನು ಧರಿಸಿದ್ದರಿಂದ ಸಾಮಜಾಜಿನ ವಸನಭೂಷಣ. ಮಹಿಷಾಸುರನ ಮಗ ಹುಲಿವೇಷದಿಂದ ಜನರನ್ನು ಪೀಡಿಸುತ್ತಿರುವಾಗ ಆತನನ್ನು ಸಂಹರಿಸಿ ಆತನ ಪ್ರಾರ್ಥನೆಯಂತೆ ಅವನ ಚರ್ಮವನ್ನು ಹೊದೆದುಕೊಂಡು ಕೃತಿವಾಸರೆನಿಸಿಕೊಂಡರು. ಶಾಸ್ತ್ರದ ಪ್ರಕಾರ ಧರ್ಮ ಕಾರ್ಯಗಳನ್ನು ಮಾಡುವಾಗ ಎರಡು ವಸ್ತ್ರ ಧರಿಸಬೇಕೆಂಬ ನಿಯಮ ಉಂಟು. ಕಾಮ ಇವರ ಮೇಲೆ ಪ್ರಭಾವ ಬೀರಲು ಒಂದು ಕ್ಷಣ ವಿಚಿತ ವಿಚಲಿತರಾದರೂ ತಕ್ಷಣ ಮನಸ್ಸನ್ನು ನಿಯಂತ್ರಿಸಿಕೊಂಡು ತಮ್ಮ ಮೂರನೇ ಕಣ್ಣಿಂದ ಸುಟ್ಟು ಹಾಕಿದರು. ಕಾಮನನ್ನು ನಿಗ್ರಹಿಸಿದ್ದರಿಂದ ಕಾಮಹರ. ಕೈಲಾಸ ಇವರ ಮಂದಿರ. ಮೇರು ಪರ್ವತ, ಗಂಧಮಾನ ಪರ್ವತ, ಹೇಮಕೂಟಗಳು ಇವನ ಮಂದಿರಗಳೇ ಆಗಿವೆ. ಹಿಮಾಲಯದಲ್ಲಿರುವ ಕೈಲಾಸ ವಿಶ್ವವಿಖ್ಯಾತ. ರುದ್ರದೇವರು ಸಾಂಶರಾದ್ದರಿಂದ ಈ ಎಲ್ಲ ಕೈಲಾಸಗಳಲ್ಲಿ ನೆಲೆಸಿರುವರು. ವೈಕುಂಠ ನಿತ್ಯ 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 ಲೋಕವಾದರೆ ಕೈಲಾಸ ಅನಿತ್ಯ ಲೋಕ. ರುದ್ರದೇವರು ಶೀಘ್ರವಾಗಿ ಕಾಮಿತ ಫಲ ಕೊಡುವುದರಿಂದ ಶೀಘ್ರ ಫಲ ಪಡೆಯಲು ದೈತ್ಯರು ದಾನವರು ಇವರನ್ನು ಆರಾಧಿಸುವರು. ಶಿವ ಎಂದರೆ ಮಂಗಲ, ಮಂಗಲ ಎಂದರೆ ಮೋಕ್ಷ. ಇವರನ್ನು ನೇರವಾ ಇದನ್ನು ನೇರವಾಗಿ ನೇರವಾಗಿ ಕರುಣಿಸದಿದ್ದರೂ ಅದಕ್ಕೆ ಸಾಧನವಾಗುವ ಬಗೆಯನ್ನು ನೀಡುವ ದೇವತೆಯಾದ್ದರಿಂದ ಜ್ಞಾನವನ್ನು ನೀಡಿ ಎಂದು ದಾಸರು ಇಲ್ಲಿ ಪ್ರಾರ್ಥಿಸಿರುವರು. ವೈಷ್ಣವರಿಗೆ ಅಸುರರಿಗೆ ನೀಡುವ ವರಗಳೆಲ್ಲ ಅಮಂಗಲಕರವಾಗಿರುವವು. ನಮಗೆ ಸದಾ ಸುಮಂಗಲವಾದದ್ದನ್ನು ಕೊಡಲು ದಾಸರು ಪ್ರಾರ್ಥಿಸಿರುವರು. ಶೀಘ್ರವಾಗಿ ಕಾಮಿತ ಫಲಗಳನ್ನು ನೀಡುವುದರಿಂದ ಅಶುತೋಷ ಎಂದು ಭಾಗವತರು ವರ್ಣಿಸಿರುವರು. ಆಮೇಲೆ ನಂದಿವಾಹನನಾದ ಇವರು ತ್ರಿಶೂಲ ಡಮರು ಧರಿಸಿರುವರು. ರುದ್ರಭೂಮಿ ಇವರ ವಾಸಸ್ಥಳ. ರುನ್ ಇದು ರುಂಡಮಾಲೆ ಧರಿಸಿ ಚಿತಾಭಸ್ಮ ಭೂಷಿತರಾಗಿರುವರು. ಅಮಂಗಲದಲ್ಲಿಯೂ ಮಂಗಲ ದೇವತೆಯಾಗಿರುವರು. ಎಡಗಣ್ಣಿನಲ್ಲಿ ಚಂದ್ರ, ಬಲಗಣ್ಣಿನಲ್ಲಿ ಸೂರ್ಯ, ಹಣೆಯಲ್ಲಿ ಅಗ್ನಿಯನ್ನು ಪಡೆದು ಇವರು ತ್ರಯಂಬಕ, ವಿರೂಪಾಕ್ಷ, ಫಾಲನೇತ್ರ, ಹುತವಾಕ್ಷ ಹೀಗೆ ಅನೇಕ ನಾಮಗಳಿಂದ ಕೀರ್ತಿಯುತರಾಗಿರುವರು. ದುರ್ಗೆ ಹಾಗೂ ನರಸಿಂಹದೇವರಂತೆ ತ್ರಿನೇತ್ರರು. ನರಸಿಂಹದೇವರ ಆದಾ ಆರಾಧಕರಾದ್ದರಿಂದ ತ್ರಿನೇತ್ರರಾಗಿರುವರು.
ರುದ್ರ ಪದವಿಗೆ ಬರುವ ನಲವತ್ತು ಕಲ್ಪ ಪೂರ್ವದಲ್ಲಿ ಭಾವಿ ಸಂ ಬ್ರಹ್ಮರ ಬಳಿ ಅದ್ ಎಪ್ಪತ್ತೈದು ವರ್ಷ ಅಧ್ಯಯನ ಮಾಡಿರುವರು. ಉಗ್ರತಪ ಎಂಬ ಹೆಸರಿನಿಂದ ಲವಣ ಸಮುದ್ರದೊಳಗೆ ಬ್ರಹ್ಮದೇವರ ಹತ್ತು ದಿನ ಕಲ್ಪ ತಪಸ್ಸು ಮಾಡಿ ಉಗ್ರತಪ ಎನಿಸಿಕೊಂಡರು. ಮಹಾದೇವ ಪದವಿಯನ್ನು ಪಡೆದರು. ಮುಂದೆ ಮೂವತ್ತೊಂಬತ್ತು ಕಲ್ಪಗಳ ಬಳಿಕ ಪಾರ್ವತಿ ಸಮೇತರಾಗಿ ಶೇಷ ಪದವಿಯನ್ನು ಹೊಂದುವರು. ಜೀವನದ ಸುಮಾರು ಮುಕ್ಕಾಲು ಭಾಗ ಯೋಗ ಗುರುಗಳ ಬಳಿ ಅಧ್ಯಯನಕ್ಕಾಗಿ ಇದ್ದು ಕರ್ಮವನ್ನು ಬಿಡದೆ ಹೆಚ್ಚಿನ ಭಾಗ ಜ್ಞಾನ ಮಾರ್ಗಗಳಲ್ಲಿದ್ದು ನಮಗೆ ಈ ರೀತಿ ಇರಬೇಕೆಂಬ ಪಾಠವನ್ನು ಕಲಿಸಿರುವರು. ಪಂಚಮ ಪಂಚಮುಖರಾದ ಶಿವ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತು ಮತ್ತು ಚೇತನ ಎಂಬ ಐದು ಬಗೆಯ ಮನಸ್ಸಿಗೆ ಅಭಿಮಾನಿಯಾಗಿರುವರು. ಪುತ್ರ ಷಣ್ಮುಖ ಕಾಮನ ಅವತಾರ, ಕಾಮಕ್ರೋಧಾದಿ ಅರಿಷಡ್ವರ್ಗಗಳ ಸಂಕೇತ. ವಿಘ್ನಹರ ಗಜಾನನ ಇವರ ಎರಡನೇ ಪುತ್ರ. ಶ್ರೀಹರಿಯನ್ನು ತಮ್ಮ ವಾಮಭಾಗದಲ್ಲಿ ಪಡೆದಿದ್ದರಿಂದ ವಾಮದೇವ, ಸಕಲ ಪಾಪ ಪರಿಹಾರಕರಾದ್ದರಿಂದ ಸದಾಶಿವ, ಅಹಂಕಾರ ತತ್ವಕ್ಕೆ ಅಭಿಮಾನಿಯಾದ್ದರಿಂದ ಅಹಕೃತ, ಊರ್ ಊರ್ಧ್ವರೈತಸ್ಸ ಉಳ್ಳವರಾದ್ದರಿಂದ ಊರ್ಧ್ವಪಟ, ಸಮುದ್ರ ಮಥನ ಕಾಲದಲ್ಲಿ ಉದ್ಭವಿಸಿದ ಹಾಲಾಹಲದ ಕಿಂಚಿತ್ ಪ್ರಮಾಣವನ್ನು ವಾಯುದೇವರಿಂದ ಬೇಡಿ ಪಡೆದು ಸ್ವೀಕರಿಸಿದರು. ಅದು ಕಂಠದವರೆಗೆ ಹೋಗಿ ನಿಂತಿತು. ನೀಲಕಂಠರಾದರು. ವಿಷದ ತಾಪ ತಡೆಯಲು ಸರ್ಪಗಳನ್ನು ಧರಿಸಿ ಸರ್ಪಭೂಷಿತರೆನಿಸಿಕೊಂಡರು. ಗದಾಧರ ಚಂದ್ರಮೌಳಿ ಎಂದು ಕರೆಸಿಕೊಳ್ಳುವರು. ಇವರ ದಾಸ ಇದು ಆವೇಶ ಅವತಾರಗಳ ಸಂಧಿಯಲ್ಲಿ ತಿಳಿಸಿದಂತೆ ಇವರ ಅವತಾರಗಳು ಆರು. ವಾಯುದೇವರು ವಾಯುದೇವರ ಆವೇಶಯುಕ್ತ ಶುಕಾಚಾರ್ಯರು. ಎರಡನೇದು ಊರ್ಧ್ವಪಟರು, ತತ್ಪುರುಷರು ಆಗಿ ಅನೇಕರಿಗೆ ತತ್ವೋಪದೇಶ ಮಾಡಿದ್ದರಿಂದ ಜೌಗ ಜೌಗೀಶಿ ಋಷಿಗಳೆಂದು, ಭೃಗ ಋಷಿಯ ತೊಡೆಯಿಂದ ಜನಿಸಿದ್ದರಿಂದ ಔರ್ವ ಋಷಿ ಎಂದು ಪ್ರಸಿದ್ಧರಾಗಿರುವರು. ದ್ರೋಣಾಚಾರ್ಯರ ಪುತ್ರರಾಗಿ ಅಶ್ವತ್ಥಾಮರಾಗಿ, ಮುಂದಿನ ಮನ್ವಂತರದಲ್ಲಿ ವ್ಯಾಸರಾಗಿ ವೇದ ವಿಭಾಗ ಮಾಡುವರು. ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡಿ ಕಿರಾತ ರೂಪ ನೀಡಿದ ಕಿರಾತ ರೂಪ ಅಥವಾ ವ್ಯಾಧರೂಪ. ಅತ್ರಿ ಅನುಸೆಯರಲ್ಲಿ ದುರ್ವಾಸರಾಗಿ ಜನಿಸಿ ಈ ಕುಂತಿದೇವಿಗೆ ಮಂತ್ರೋಪದೇಶ ಮಾಡಿ ದೇವತಾಂಶರಾದ ಪಾಂಡವರ ಅವತಾರಕ್ಕೆ ಕಾರಣರಾದರು. ಇಲ್ಲಿ ಮತ್ತೊಂದು ಹೇಳಬಹುದು, ಪಿತೃಗಣ ಸಂಧಿಯೊಳಗೆ ಶ್ರಾದ್ದಕರ್ಮ ಮಾಡುವಾಗ ಪ್ರಪಿತಾಮಹರಲ್ಲಿ ರೈವತ, ಓಜ, ಭವ, ಭೀಮ, ವಾಮ, ಉಗ್ರ, ವೃಷಾಕಪಿ, ಅಜೈಕಪಾತ, ಅಹಿರ್ಬುದ್ನಿ, ಬಹುರೂಪ, ಮಹಾನ್ ಎಂದು ಏಕಾದಶ ರುದ್ರರಾಗಿ ಪ್ರವಿಷ್ಟರಾಗಿರುವರು. ವೈಕಾರಿಕ, ತೈಜಸ, ತಾಮಸ ತತ್ವಗಳಿಗೆ ಅಭಿಮಾನಿಯಾಗಿರುವರು.
ಹೇಳ್ತಾ ಹೇಳಿದ ಅದಾತ ಇದು. ಕೇದಾರ, ನೇಪಾಳ, ರಾಮೇಶ್ವರದಿಂದ ರಾಮೇಶ್ವರದ ಇರುವ ಹನ್ನೆರಡು ಜ್ಯೋತಿರ್ಗಂಗ ಜ್ಯೋತಿರ್ಲಿಂಗಗಳಲ್ಲಿ ಇವರ ವಿಶೇಷ ಸನ್ನಿಧಾನವಿರುವುದು. ಶಿವರಾತ್ರಿಯ ಜಾಗರಣೆ, ಪಾತಾಳಗಂಗೆಯ ಸ್ನಾನ ಸಕಲ ಪಾತಗಳನ್ನು ಪರಿಹಾರಗೊಳಿಸುವುದು. ವಿಜಯದಾಸರು ತಮ್ಮ ಪದ್ಯ ಕೈಲಾಸವಾಸ ಗೌರೀಶ ಈಶ ಎಂಬ ಪದ್ಯದಲ್ಲಿ ತೈಲಧಾರೆಯಲ್ಲಿ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಎಂದು ಮನೋಭಿಮಾನಿಯಾದ ರುದ್ರದೇವರನ್ನು ಬೇಡಿಕೊಂಡಿರುವರು. ಪರಮಾತ್ಮನನ್ನು ತಿಳಿಯಬೇಕಾದರೆ, ಆದಿಕೇಶವನನ್ನು ಕೂಡಬೇಕಾದರೆ ಶಿವ ಶಿವ ಎನ್ನಿರೋ ಎಂದು ಶ್ರೀ ಕನಕದಾಸರು ಹೇಳಿರುವರು. ಚನ್ನ ಪ್ರಸನ್ನ ಶ್ರೀ ಹಯವದ ನನ್ನ ಅನುದಿನ ನೆನೆವಂತೆ ಮಾಡೋ, ಅನ್ಯನಲ್ಲವೋ ನಾನು ಗುರುವೆಂಬೆ ನಿನ್ನ ಇನ್ನಾದರೂ ತೋರೋ ಧೀರ ಮುಖ್ಯಣ್ಯ ಎಂದು ಶ್ರೀ ವಾದಿರಾಜರು ಪ್ರಾರ್ಥಿಸಿರುವರು. ಶ್ರೀ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ ಶ್ರೀ ಕೃಷ್ಣಾರ್ಪಣ.